ಹಾಯ್ ಹಲೋ ಎಲ್ಲರೂ, ನನ್ನ ಫ್ರೆಂಡ್ಸು ಮತ್ತು ನನ್ನ ರಿಲೇಟಿವ್ಸ್ಗೆ ಒಂದು ನಾನು ಈಗ ಒಂದು ಈಗ ನಾಳೆ ಹೆಂಗಾದ್ರೂ ಫ್ರೈಡೇ ವರಮಹಾಲಕ್ಷ್ಮಿ ಹಬ್ಬ ಇದೆ. ಅದಕ್ಕೋಸ್ಕರ ನಾನು ಯಾವ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ನೀವು ಈ ವರಮಹಾಲಕ್ಷ್ಮಿ ಹಬ್ಬದ್ದು ಫೋಟೋಸು ಮತ್ತು ಸ್ವಲ್ಪ ಕ್ಲಿಪ್ಪಿಂಗ್ ವಿಡಿಯೋ ನನಗೆ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ. ನಾನೇನು ಮಾಡ್ತೀನಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕೆಲವೊಬ್ಬರು ಫೋಟೋದಲ್ಲಿ ಬರೋಕ್ಕೆ ಇಷ್ಟಪಡ್ತಾರೆ, ಒಬ್ಬರು ಬರಲ್ಲ. ಹಂಗೆ ಅನ್ನೋರು ಏನು ಮಾಡಬೇಕು, ನಿಮ್ಮ ಮನೆಯದು ಫೋಟೋಸು ಲಕ್ಷ್ಮೀ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದು ಒಂದು ಸ್ವಲ್ಪ ವಿಡಿಯೋ ಮತ್ತು ಫೋಟೋ ನನಗೆ ಹಾಕಿ. ಯಾಕಪ್ಪ ಅಂದರೆ ನಾನು ಏನೇನು ಮಾಡೀನಿ, ಇದೊಂದು ಸಲ ಫಸ್ಟಿಗೆ ಟ್ರೈ ಮಾಡಬೇಕು ಅಂತಂದ್ಬಿಟ್ಟು ಯೂಟ್ಯೂಬ್ದಲ್ಲಿ ಬೇಡ ಡೈರೆಕ್ಟು ಅಂತಂದ್ಬಿಟ್ಟು ನಮ್ಮ ರಿಲೇಟಿವ್ಸ್ಗೆ ಮತ್ತು ನನ್ನ ಅಗದಿ ನನ್ನ ಫ್ರೆಂಡ್ಸಿಗೆ ಇದನ್ನು ನಾನು ಹಾಕಬೇಕಂತ ಮಾಡಿದ್ದೇನೆ. ಅದಕ್ಕೆ ನಾನು ಏನು ಮಾಡೀನಿ, ಆ ವರಮಹಾಲಕ್ಷ್ಮಿ ಪೂಜೆದೇ ನಾನು ಯೂಟ್ಯೂಬ್ನಲ್ಲಿ ನನ್ನ ಚಾನಲ್ನಲ್ಲಿ ಹಾಕ್ತೀನಲ್ಲ, ಆವಾಗೇ ಏನು ಮಾಡ್ತೀನಿ, ನೆಕ್ಸ್ಟ್ ನಾನು ಈ ಶ್ರಾವಣ ಮುಗಿದಿಗೆ ಒಂದು ಸಲ ನನ್ನ ಮಗನ ಕಡೆ ನಾನು ಯಾರು ನೀವೆಲ್ಲ ಫೋಟೋಸ್ ಹಾಕಿರ್ತೀರಲ್ಲ ಅವ್ರದ್ದೆಲ್ಲ ಹೆಸರು ಬರ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ತೀನಿ. ನನ್ನ ಮಗ ಇಬ್ಬರನ್ನ ಚೀಟಿ ಎತ್ತಾನೆ, ಅದನ್ನು ನಿಮ್ಮ ಮುಂದೆನೇ ನಾನು ತೋರಿಸ್ತೀನಿ. ಅವ್ರು ಏನು ಮಾಡ್ತಾರಲ್ಲ ಆ ಚೀಟಿ ಒಳಗೆ ಬಂದವ್ರಿಗೆ ನಾನು ಏನು ಮಾಡಿದ್ದೀನಿ, ಈ ಸಲ ಮುತ್ತೈದರಿಗೆ ನಾನು ಎರಡು ಸೀರೆ ಕೊಡ್ಬೇಕಂತ ಹೇಳಿ ಮಾಡಿದ್ದೀನಿ. ಇದು ನೋಡಿ ಫಸ್ಟ್ ಸೀರೆ ಇದು. ಇದೊಂದು ಬ್ಲೂ ಕಲರ್ ಇದೆ, ಗೋಲ್ಡನ್ ಬಾರ್ಡ್ರ್ ಇದೆ, ಸೆರಗು ಕೂಡ ಈ ಥರನಿದೆ. ನಾನು ಇನ್ನೂ ಓಪನ್ ಮಾಡಿಲ್ಲ, ಈಗ ತಾನೇ ತಂದಿದ್ದೀನಿ ಇದು. ಅದಕ್ಕೆ ನಂದೇನು ಐಡಿಯಾ ಅಂದರೆ, ನಾನು ನಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ ಅದೇ ನನ್ನ ಮಗ ಯಾರ್ದು ಚೀಟಿ ಅಂತಲ್ಲ ಅವ್ರಿಗೆ ಇದು ಸೀರೆ ನಾನು ಗಿಫ್ಟಾಗಿ ಕೊಡಬೇಕಂತ ಹೇಳಿ ಮಾಡಿದ್ದೀನಿ. ಇದು ಫಸ್ಟ್ ಬಂದವ್ರಿಗೆ ಕೊಡ್ತೀನಿ. ಎರಡೂ ಆಲ್ಮೋಸ್ಟ್ ಬ್ಲೂನೇ ಇದೆ. ಆಮೇಲೆ ಇನ್ನೊಂದು ಸ್ಯಾರಿ ತಂದಿದ್ದೀನಿ, ಅದು ಕಡೆ ಲೈಟ್ ಬ್ಲೂ. ಇದು ನೋಡಿ ಈ ಥರ ಇದೆ. ಇದು ಒಬ್ಬರಿಗೆ ಕೊಡ್ತೀನಿ ಲಕ್ಕಿ. ಇದರಲ್ಲೇನೋ ಯಾರಿಗೆ ಕೊಡ್ತೀನಿ ಗೊತ್ತಿಲ್ಲ. ಇವೆರಡು ಸೀರೆ ಮತ್ತು ಒಳಗಡೆ ಬ್ಲೌಸ್ ಇದೆ, ಈ ಥರ ಗೋಲ್ಡ್ದು ಬಾರ್ಡ್ರು ಮತ್ತು ಇದು ಫ್ಲವರ್ ಬಂದಿದೆ. ಇದು ನನ್ನ ಮಗನ ಕಡೆ ನಾನು ಚೀಟಿ ಎತ್ತಿಸ್ಬಿಟ್ಟು ಲಕ್ಷ್ಮಿ ಮುಂದೆ ನಿಮಗೆ ಕೊಡ್ಬೇಕಂತ ಹೇಳು. ಏನೋ ನಾನು ಈಗ ರಾತ್ರಿ ಆಲ್ಮೋಸ್ಟು ಹನ್ನೊಂದುವರೆ, ನನಗೆ ಈಗ ಸಡನ್ಲಿ ಬೆಳಗ್ಗೆಯಿಂದಲೇ ನೆನಪತ್ತು, ಬಟ್ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಮೆಸೇಜ್ ಬೇಡಪ್ಪ ಅಂತಂದ್ಬಿಟ್ಟು ವಿಡಿಯೋ ಹಾಕೀನಿ. ನೀವು ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಏನು ಮಾಡ್ತೀರಲ್ಲ ಅದು ನನಗೆ ಫೋಟೋ ಮತ್ತು ಸ್ವಲ್ಪ ವಿಡಿಯೋದು ನೆನಪಲ್ಲೇ ಫ್ರೈಡೇ ನನಗೆ ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನು ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಆಮೇಲೆ ಏನಪ್ಪ ಅಂದರೆ ಅದನ್ನು ನಾ ಹೇಳಿನಲ್ಲ, ಈ ಶ್ರಾವಣ ಮುಗಿಟಿಗೆ ಇವೆರಡು ಸೀರೆ ಯಾರಿಗೆ ಹೋಗುತ್ತೆ, ಲಕ್ಕಿ ಯಾರಿದ್ದಾರೆ ನೋಡೋಣ. ನಾನು ನಾನು ಇದನ್ನು ಕೊಟ್ಟರೆ ನನಗೆ ಇದಕ್ಕೆ ಏನೋ ತೃಪ್ತಿ ಅಂದರೆ ನಮ್ಮ ಫ್ರೆಂಡ್ಸು ಮತ್ತು ನನ್ನ ರಿಲೇಟಿವ್ಸ್ಗೆ ಕೊಟ್ಟೀನಿ ಅಂತ ಅಂದ್ಬಿಟ್ಟು, ನೀವು ಇಲ್ಲಿ ಬರೋಕ್ಕಾಗಲ್ಲ ಬೆಂಗಳೂರಿಗೆ, ನಾನು ಈ ಶ್ರಾವಣದಲ್ಲಿ ಕೊಟ್ಟೀನಿ ಅಂತ ಅಂದ್ಬಿಟ್ಟು ನನಗೆ ಇಷ್ಟವಾಗುತ್ತೆ.
ಗ್ಯಾರಂಟಿ ಹಾಕಿ ಫ್ರೆಂಡ್ ಫ್ರೆಂಡ್ಸ್ ಮತ್ತು ನನ್ನ ರಿಲೇಟಿವ್ಸ್ಗೆ, ಅಕ್ಕ, ಆಂಟಿ ಮತ್ತು ಎಲ್ಲರೂ ಹಾಕಿ ನೋಡೋಣ ಯಾರ್ದಿದೆ. ಅವೆರಡು ಸೀರೆದು ಕೂಡ ನಾನು ಫೋಟೋ ಹಾಕ್ತೀನಿ ನಿಮಗೆ. ಮತ್ತು ಆದಷ್ಟು ಬೇಗ ನನಗೆ ನೀವು ಫ್ರೈಡೇನೇ ಹಾಕಿಬಿಡಿ, ಯಾಕಪ್ಪ ಅಂದರೆ ನಾನು ಸಂಡೇನೇ ಅಪ್ಲೋಡ್ ಮಾಡಿಬಿಡ್ತೀನಿ ವಿಡಿಯೋನ. ಮತ್ತು ಮುಂದೆ ನೆಕ್ಸ್ಟು ಫ್ರೈಡೇ ಬರುತ್ತಲ್ಲ, ಅದಕ್ಕೋಸ್ಕರ ಬೇಗ ಅವತ್ತು ಫ್ರೈಡೇ ನೀವು ಹೆಂಗಾರು ಪೂಜೆ ಮಾಡೇ ಮಾಡ್ತೀರಿ, ಎಲ್ಲರೂ ಫೋಟೋ ತೆಗೆದೇ ತೆಗಿತೀರಿ. ಫೋಟೋ ಮತ್ತು ವಿಡಿಯೋಸು ಹಾಕಿ ನನಗೆ. ಇಲ್ಲಪ್ಪ ಅಂದರೆ ನೀವು ಫೋಟೋದಲ್ಲಿ ಬರಲಿಲ್ಲ ಅಂದರೆ ನಿಮ್ಮ ಮಕ್ಕಳನ್ನು ಕೂಡ ನಿಂದಿರಿಸಿಬಿಟ್ಟು ಫೋಟೋ ಹಾಕಿ.